Karnataka ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಕಳೆದ 7-8 ವರ್ಷಗಳಿಂದ ಬೆಳೆ ಸಮೀಕ್ಷೆದಾರರಾಗಿ ಸೇವೆ ಸಲ್ಲಿಸುತ್ತಿರುವ ಸಮೀಕ್ಷೆದಾರರು ತಮ್ಮ ಕೆಲಸದ ವೇಳೆ ಎದುರಿಸುತ್ತಿರುವ ಗಂಭೀರ ಸಮಸ್ಯೆಗಳನ್ನು ಉಲ್ಲೇಖಿಸಿ ಸರ್ಕಾರದ ಗಮನ ಸೆಳೆದಿದ್ದಾರೆ.
ಸಮೀಕ್ಷೆಗಾರರ ಸಂಘಕ್ಕೆ ಎಲ್ರಿಗೂ ನಮಸ್ಕಾರ. ನಾನು ಮಂಜುನಾಥ್ ಎಸ್ ಕಟ್ಟಿಗೆ ಅಂತ ಧಾರವಾಡ ಜಿಲ್ಲಾ ಬೆಳೆ ಸಮೀಕ್ಷೆಗಾರರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇವತ್ತು ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಮೂಲಕ ಒಂದು ಮನವಿ ಸಲ್ಲಿಸಲು ಕಾರಣ ಏನಪ್ಪ ಅಂದ್ರೆ, ಸರ್ಕಾರ ಯಾವ ರೀತಿ ನಮ್ಮನ್ನು ನಡೆಸ್ಕೊಡ್ತಾ ಇದೆಯಪ್ಪ ಅಂತ ಅಂದ್ರೆ, ಒಂಥರ ಈ ನಮ್ಮ ಹುಬ್ಳಿ ಸೈಡ್ ಒಂದು ಸ್ಟೇಷನ್ ಹಾಳು ಅಂತಾರೆ, ಕೆಲಸ ಮಾಡಿಸ್ಕೊಳ್ಳೋದು, ಅವತ್ತು ಏನು ಕೊಡೋದು ಕೈ ಬಿಟ್ಬಿಡು ಅಂತ ಒಂದು ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾವು ಕಳೆದ ಒಂದು 8ರಿಂದ 10 ವರ್ಷಗಳ ಕಾಲ ಬೆಳೆ ಸಮೀಕ್ಷೆಗಾರರಾಗಿ ನಾವು ಜೀವದ ಹಂಗನ್ನು ತೊರೆದು ಒಂದು ಕೆಲಸವನ್ನು ಕಂದಾಯ ಇಲಾಖೆ ಹಾಗೂ ಕೃಷಿ ಇಲಾಖೆ ಅಧೀನದೊಳಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿವರೆಗೂ ಕೂಡ ಸರ್ಕಾರದಿಂದ ಆಗಲಿ, ಒಂದು ಇಲಾಖೆಯಿಂದ ಆಗಲಿ, ಯಾವುದೇ ನಮಗೆ ಜೀವ ವಿಮೆ ಆಗಲಿ, ಸೇವಾ ಭದ್ರತೆ ಆಗಲಿ, ಒಂದು ಗುರುತಿನ ಚೀಟಿ ಆಗಲಿ, ಯಾಕಂದ್ರೆ ನಾವು ಸಮೀಕ್ಷೆ ಮಾಡ್ಲಿಕ್ಕೆ ಹೋದಾಗ ಕೆಲವೊಂದು ರೈತರು ನೀವು ಯಾರಂತ ಕೇಳ್ತಾರೆ, ಅವ್ರದ್ದವ್ರದ್ದು ಏನೋ ವ್ಯಾಜ್ಯ ಇರ್ತದೆ. ಆವತ್ತಿನಾಗ ಹಲ್ಲೆ ಆದಂಥ ಉದಾಹರಣೆಗಳು PRಗಳ ಮೇಲೆ ಹಲ್ಲೆ ಆದಂಥ ಉದಾಹರಣೆಗಳು ಭಾಳ ಅದಾವೆ. ಅದಕ್ಕೋಸ್ಕರ ನಾನು ಈ ಮೂಲಕ ತಮ್ಮ ಸಂಬಂಧಪಟ್ಟ ಸಚಿವರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನಪ್ಪ ಅಂದ್ರೆ, ಇಷ್ಟುವರೆಗೂ ಕೂಲಿ ಆಳ್ ಥರ ಕೆಲಸ ಮಾಡಿಸ್ಕೊಂಡಿದ್ದು ಸಾಕು, ದಯವಿಟ್ಟು ನಮ್ಮ ಬೆಳೆ ಸಮೀಕ್ಷೆಗಾರರಿಗೆ ಒಂದು ಗುರುತಿನ ಚೀಟಿಯನ್ನು ಕೊಟ್ಟು ಒಂದು ಕಾಯಂ ಕೆಲಸ ಕೊಡುವಂಥ ಕೆಲಸವನ್ನು ಮಾನ್ಯ ಘನ ಸರ್ಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾ ಕೇಳ್ಕೊಳ್ತಾ ಇದ್ದೇನೆ. ಮಂಜುನಾಥ್ ಶಿವಪ್ಪ ಕಟ್ಟಿಗೆ ಅಂತ.
ಕಪ್ ಗ್ರಾಮದಲ್ಲಿ ನಾ PRI ಕೆಲಸ ಮಾಡ್ತೀನಿ. ಈಗ ಆಲ್ರೆಡಿ ನಮ್ಮ ಈಗ ಮಳೆಗಾಲದ ಮುಂಗಾರು ನಾವು GPS ಮಾಡೋ ಟೈಮ್ದಾಗ ಕಾಡು ಪ್ರಾಣಿಗಳ ಹಾವಳಿ ಮತ್ತು ಚಿರತೆ ಹಾವಳಿ ಮತ್ತು ಕರಡಿ ಹಾವಳಿಯಿಂದ ನಮ್ಮ ಊರೊಳಗೆ 3-4 ಮಂದಿ ಕಚ್ಚಾಗೈತ್ರಿ. ಹಿಂಗಾಗಿ ನಾವು ಒಬ್ಬರೇ ಅಲ್ಲಿ GPS ಹೋಗುವಾಗ ಹೆದರಾಕತ್ತೇವ್ರಿ. ಆಮೇಲೆ ನಮಗೆ ನಾವು GPS ಮಾಡಾಕತ್ತಾಗ ನಾವು ಏನರ ಒಂದು ಪ್ರಾಣಿ ಹಾನಿ ಆತಂದ್ರೆ ನಮಗೆ ಜೀವ ವಿಮೆಯೂ ಇಲ್ಲ, ನಾವು ಅಲ್ಲಿ ಸತ್ತವ ಅಂತ ಹೇಳಕ್ಕೆ ನಮಗೆ ಇದೂ ಇಲ್ಲ. ಅದಕ್ಕೋಸ್ಕರ ನಾವು ಏನು ಕೇಳತ್ತವ್ರಿ ಅಂತಂದ್ರೆ ನಮಗೆ ಒಂದು ಜೀವ ವಿಮೆಯನ್ನು ಕೊಡ್ರಿ, ಆ ನಂತರ ನಮ್ಮ ಕೆಲಸ ಕಾಯಂಗೊಳಿಸ್ರಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಮಹಾದೇವ್ ವಾಲ್ಶೆಟ್ಟಿ.
ಹೊಲಗಳಲ್ಲಿ ಕೆಲಸ ನಿರ್ವಹಿಸುವಾಗ ಹಾವು ಚೇಳು ಕಚ್ಚುವುದು, ಜೊತೆಗೆ ಕಾಡು ಹಂದಿಗಳು, ತೋಳಗಳು ಮತ್ತು ಹೆಜ್ಜೆನುಗಳ ದಾಳಿಗಳು ಆಗಿ ಅನೇಕರು ಗಾಯಗೊಂಡಿರುವುದಾಗಿ ಅವರು ತಿಳಿಸಿದ್ದಾರೆ. ವಿಶೇಷವಾಗಿ ವಿಜಯಪುರ ಜಿಲ್ಲೆಯ ಮಿಂಚನಾರ ಗ್ರಾಮದಲ್ಲಿ ಒಬ್ಬ ಸಮೀಕ್ಷೆದಾರನಿಗೆ ಹಾವು ಕಚ್ಚಿದ ಘಟನೆ ಸಂಭವಿಸಿದರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯ ಪರಿಹಾರ ನೀಡದಿರುವ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಸಮೀಕ್ಷೆ ಕಾರ್ಯ ಮಾಡುವಾಗ ಕೆಲ ರೈತರು ತಮ್ಮ ಮೇಲೆ ಅಧಿಕಾರ ಪ್ರಶ್ನೆ ಮಾಡುವುದರ ಜೊತೆಗೆ ಅವಮಾನಕಾರಿ ಶಬ್ದಗಳಿಂದ ಬೈಯುವ ಘಟನೆಗಳು ನಡೆಯುತ್ತಿವೆ ಎಂದು ಸಮೀಕ್ಷೆದಾರರು ತಿಳಿಸಿದ್ದಾರೆ. ಇಂತಹ ಪರಿಸ್ಥಿತಿಗಳಲ್ಲೂ ಜೀವದ ಹಂಗು ತೊರೆದು ಸೇವೆ ಸಲ್ಲಿಸುತ್ತಿದ್ದೇವೆ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು.